ಎಲ್ಲರೂ ಹೇಗಿದ್ದೀರಾ? ನ್ಯೂಸ್ ಆನ್ ಡಾಟ್ ಕಾಮ್ಗೆ ಸ್ವಾಗತ. ನಾನು ನಿಮ್ಮ ನಿಶಾಂತ್. ಸ್ನೇಹಿತರೆ, ಇಂದು ದೇಶದ ಶಿಕ್ಷಕರ ನಡುವೆ ದೊಡ್ಡ ಚರ್ಚೆ, ದೊಡ್ಡ ತೊಂದರೆ. ಹೌದು, ಈಗಾಗಲೇ ಕಾರ್ಯನಿರ್ವಹಿಸುತ್ತಿರುವಂತಹ ಶಿಕ್ಷಕರಿಗೆ TET ಕಡ್ಡಾಯ ಮಾಡುವ ನಿರ್ಧಾರಕ್ಕೆ ವಿರೋಧವಾಗಿ ಕರ್ನಾಟಕದಲ್ಲಿ ವಿಜಯಪುರ ಹಾಗೂ ಬೇರೆ ಜಿಲ್ಲೆಗಳ ಸಾವಿರಕ್ಕೂ ಹೆಚ್ಚು ಪ್ರಾಥಮಿಕ ಶಾಲಾ ಶಿಕ್ಷಕರು ಇವರು ಇಂದು ದೆಹಲಿಯ ಜಂತರ್ ಮಂತರ್ ಬಳಿ ರಾಷ್ಟ್ರವ್ಯಾಪಿ ಪ್ರತಿಭಟನೆ ಮಾಡಲು ಸಿದ್ಧರಿದ್ದಾರೆ. ಇದಕ್ಕೆ ಕಾರಣ ಏನು? ಶಿಕ್ಷಕರಿಗೆ ಯಾಕಿಷ್ಟು ಕೋಪ? ವಿದ್ಯಾರ್ಥಿಗಳ ಮೇಲೆ ಇದರಿಂದ ಆಗುವಂತಹ ಪರಿಣಾಮ ಏನು? ಸಂಪೂರ್ಣ ವರದಿಯನ್ನು ನೋಡ್ತಾ ಹೋಗೋಣ. ಯಾರು ಕೂಡ ಈ ವಿಡಿಯೋವನ್ನ ಮಿಸ್ ಮಾಡೋದಕ್ಕೆ ಹೋಗಬೇಡಿ. ಏನಿದು TET? ಸ್ನೇಹಿತರೆ, ಮೊದಲು TET ಅಂದ್ರೆ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್, ಶಿಕ್ಷಕನಾಗೋಕೆ ಅಗತ್ಯವಿರುವ ಅರ್ಹತಾ ಪರೀಕ್ಷೆ. TET ಪರೀಕ್ಷೆ ಯಾರು ಕಂಡಕ್ಟ್ ಮಾಡೋದು? ಎರಡು ರೀತಿಯ TET ಪರೀಕ್ಷೆ ಇರುತ್ತೆ. ಒಂದು C T E T, Central Teachers Eligibility Test. ಇದು ದೇಶದ ಕೇಂದ್ರ ಸರ್ಕಾರ ಕಂಡಕ್ಟ್ ಮಾಡುವ ಟೆಸ್ಟ್. ಕೇಂದ್ರೀಯ ವಿದ್ಯಾಲಯ, ನವೋದಯ, ಸೆಂಟ್ರಲ್ ಸ್ಕೂಲ್ನಲ್ಲಿ ಜಾಬ್ ಬೇಕಾದರೆ ಸಿ ಟಿ ಇ ಟಿ ಕಡ್ಡಾಯವಾಗಿ ಪಾಸ್ ಆಗಲೇಬೇಕು. ಇನ್ನು ಸ್ಟೇಟ್ TET ಪ್ರತಿ ರಾಜ್ಯದ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್. ಇದು ನಮ್ಮ ಕರ್ನಾಟಕದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಜಾಬ್ಗೆ ಅರ್ಹತೆ ಸಿಗುವಂತಹ TET. ಇದು ಎರಡು ರೀತಿಯ ಪರೀಕ್ಷೆಯಲ್ಲಿ ನಾವು ನೋಡ್ಬೋದು. TET ಪ್ರತಿಯೊಬ್ಬ ಶಿಕ್ಷಕರಿಗೂ ಯಾಕಿಷ್ಟು ಮುಖ್ಯ, ಅಷ್ಟೊಂದು ಪ್ರಾಮುಖ್ಯತೆ ಯಾಕೆ? ಶಾಲೆಯಲ್ಲಿ ಶಿಕ್ಷಕ ಆಗೋ ಮಿನಿಮಮ್ ಕ್ವಾಲಿಫಿಕೇಶನ್ ಕನ್ಫರ್ಮ್ ಮಾಡಲು, ಮಕ್ಕಳಿಗೆ ಕ್ವಾಲಿಟಿ ಎಜುಕೇಶನ್ ಕೊಡಲು, ಫೇಕ್ ಸರ್ಟಿಫಿಕೇಟ್ ಕರಪ್ಷನ್ ತಡೆಯಲು, ದೇಶದ ಎಲ್ಲ ಶಿಕ್ಷಕರು ಒಂದೇ ಸ್ಟ್ಯಾಂಡರ್ಡ್ಗೆ ಬರಲು ಪ್ರತಿಯೊಬ್ಬ ಶಿಕ್ಷಕರು ಕೂಡ TET ಪಾಸ್ ಆಗಲೇಬೇಕು. ಹಾಗಿದ್ರೆ TET ಪಾಸ್ ಆದರೆ ಜಾಬ್ ಫಿಕ್ಸಾ? ಇಲ್ಲ, ಡೈರೆಕ್ಟ್ ಆಗಿ ಅಲ್ಲ. ಅದೊಂದು ಅರ್ಹತಾ ಗುರುತು, ಒಂದು ಐಡೆಂಟಿಟಿ ಅಷ್ಟೇ. ಅದರಿಂದ ಜಾಬ್ ನೋಟಿಫಿಕೇಶನ್ ಬಂದಾಗ ಅಪ್ಲೈ ಮಾಡಬಹುದು. TET ಸ್ಕೋರ್ ಕಂಪಲ್ಸರಿ ಆಗಿರುತ್ತೆ. TET ಪ್ರಮಾಣ ಪತ್ರ ವ್ಯಾಲಿಡಿಟಿ ಈ ಹಿಂದೆ ಏಳು ವರ್ಷ ಇತ್ತು, ಈಗ ಲೈಫ್ ಟೈಮ್ ವ್ಯಾಲಿಡಿಟಿ. ಒಮ್ಮೆ ಪಾಸ್ ಆದರೆ ಅದು ಮತ್ತೆ ಬರೆಯುವಂತಹ ಅವಶ್ಯಕತೆ ಇರಲಿಲ್ಲ. TET ಎಂದರೆ ಶಿಕ್ಷಕನಾಗಿ ಕೆಲಸ ಮಾಡುವ ಅರ್ಹತೆ ನೀಡುವ ರಾಷ್ಟ್ರಮಟ್ಟದ ಪರೀಕ್ಷೆ. ಇದು ಶಾಲೆಯಲ್ಲಿ ಶಿಕ್ಷಕರಾಗೋಕೆ ಕಂಪಲ್ಸರಿ ಗೇಟ್ ಪಾಸ್ ಆಗಿರುತ್ತೆ. TET ಕಡ್ಡಾಯ ಯಾಕೆ? ಸರ್ಕಾರ TET ಕಡ್ಡಾಯ ಮಾಡೋದಕ್ಕೆ ಕೆಲವು ಮುಖ್ಯ ಕಾರಣಗಳು. ದೇಶದ ಎಲ್ಲ ಶಾಲೆಗಳಲ್ಲಿ ಒಂದೇ ಮಟ್ಟದ ಶಿಕ್ಷಣ, ಶಿಕ್ಷಕರು ಇರಬೇಕು. ಪ್ರತಿ ರಾಜ್ಯದಲ್ಲಿ ಶಿಕ್ಷಕರ ನೇಮಕಾತಿ ವಿಧಾನ ಬೇರೆ. ಯಾರಾದರೂ ಲೋಕಲ್ ಎಕ್ಸಾಮ್ ಮೂಲಕ ಸೇರುತ್ತಿದ್ದರು. ಇದರಿಂದ ಶಿಕ್ಷಕರ ಗುಣಮಟ್ಟ ಸಮಾನವಾಗಿರಲಿಲ್ಲ. ಸರ್ಕಾರಕ್ಕೆ ಒಂದೇ ಸ್ಟ್ಯಾಂಡರ್ಡ್ ಬೇಕಿದೆ. ಆದ್ದರಿಂದ ರಾಷ್ಟ್ರಮಟ್ಟದ TET ಅನ್ನು ಕಡ್ಡಾಯ ಮಾಡಿದೆ. ನೋಡಿ, ಈಗಿನ ಮಕ್ಕಳು ಕಲಿಕೆಯ ಮಟ್ಟ. ಒಂದು ಸರ್ವೆಯ ಪ್ರಕಾರ ಐದನೇ ತರಗತಿ ಮಕ್ಕಳು ಕೂಡ ಎರಡನೇ ತರಗತಿ ಮ್ಯಾಥ್ಸ್ ಕೂಡ ಸಾಲ್ವ್ ಮಾಡಲಿಲ್ಲ. ಮೂಲಭೂತ ಓದುವ ಶಕ್ತಿ ಕಡಿಮೆ. ಸರ್ಕಾರಕ್ಕೆ ಇದರ ದೊಡ್ಡ ಕಾರಣ ಶಿಕ್ಷಕರ ಗುಣಮಟ್ಟ. ಬಿ ಎಡ್ ಹಾಗೂ ಡಿ ಎಡ್ ಹೋಲ್ಡರ್ಸ್ ತುಂಬಾ ಹೆಚ್ಚು ಜನ ದೇಶದಲ್ಲಿ ಲಕ್ಷಾಂತರ ಮಂದಿ ಬಿ ಎಡ್ ಹಾಗೂ ಡಿ ಎಡ್ ಇವುಗಳನ್ನ ಓದಿ ಬಂದಿದ್ದಾರೆ. ಈಗ ಡೈರೆಕ್ಟ್ ಜಾಬ್ ಕೊಟ್ಟರೆ ಎಲ್ಲರಿಗೂ ಸಾಧ್ಯವಿಲ್ಲ. ಆದ್ದರಿಂದ ಸ್ವಲ್ಪ ಫಿಲ್ಟರ್ ಆಗಿ TET ಕಂಪಲ್ಸರಿ ಮಾಡಿ ನಕಲಿ ಪ್ರಮಾಣ ಪತ್ರ ಸಮಸ್ಯೆಯನ್ನ ತಡೆಯೋದು. ಫೇಕ್ ಸರ್ಟಿಫಿಕೇಟ್, ಬಹು ರಾಜ್ಯಗಳಲ್ಲಿ fake B Ed D Ed certificates, local exam corruption ಕಂಡಿದ್ದು, TET ಒಂದು ಕ್ಲೀನ್ ಸೆಂಟ್ರಲೈಸ್ಡ್ ಎಕ್ಸಾಮ್. ಇದರಿಂದ ನಕಲಿ ದಾಖಲೆಗಳಿಂದ ಜಾಬ್ ಸೇರುವವರನ್ನು ಕೂಡ ತಡೆಯಬಹುದು. ರಾಷ್ಟ್ರೀಯ ಶಿಕ್ಷಣ ನೀತಿ N E P two thousand twenty ಶಿಕ್ಷಣ ಗುಣಮಟ್ಟಕ್ಕೆ ತುಂಬಾ importance. Teachers eligibility test compulsory ಎಂಬ ಶಿಫಾರಸು ಸ್ವೀಕರಿಸಲಾಗಿದೆ. ಸರ್ಕಾರಕ್ಕೆ ಶಿಕ್ಷಕರ ಗುಣಮಟ್ಟ ಹೆಚ್ಚಿಸಲು, ಕರಪ್ಷನ್ ಕಡಿಮೆ ಮಾಡಲು, ದೇಶವ್ಯಾಪಿ ಒಂದೇ ಮಾನದಂಡ ತರಲು TET ಅನ್ನ ಕಡ್ಡಾಯ ಮಾಡಿದೆ. ಶಿಕ್ಷಕರಿಗೆ ಸಮಸ್ಯೆ. ಹಾಗಿದ್ರೆ TET ಕಡ್ಡಾಯದಿಂದ ಶಿಕ್ಷಕರಿಗೆ ಆಗುವಂತಹ ಮುಖ್ಯ ಸಮಸ್ಯೆಗಳು: ಕೇಂದ್ರ ಸರ್ಕಾರ ತೆಗೆದುಕೊಂಡಿರುವ ನಿರ್ಧಾರ ಈಗಾಗಲೇ ಕೆಲಸ ಮಾಡುತ್ತಿರುವಂತಹ, ಕಾರ್ಯನಿರ್ವಹಿಸುತ್ತಿರುವಂತಹ ಶಿಕ್ಷಕರಿಗೆ ಮತ್ತೆ ಪರೀಕ್ಷೆ ಬರೆಯುವುದು ತುಂಬಾ ಒತ್ತಡ. ಸುಮಾರು ಹತ್ತರಿಂದ ಇಪ್ಪತ್ತು ವರ್ಷಗಳು ಸೇವೆ ಇದೆ, ವಯಸ್ಸು ಜಾಸ್ತಿ, ಮನೆ ಕುಟುಂಬ ಜವಾಬ್ದಾರಿ. ಅವರೀಗ ಮತ್ತೆ ಕಠಿಣ TET ಪರೀಕ್ಷೆಯನ್ನ ಬರೆಯುವುದು ತುಂಬಾ ಒತ್ತಡ. ಕೆಲಸ ಕಳೆದುಕೊಳ್ಳುವ ಭಯ. TET ಪಾಸ್ ಆಗದೇ ಇದ್ದರೆ ಇಂದಿನ ಕೆಲಸವೇ ಹೋಗುವ ಸಾಧ್ಯತೆ. ಸ್ನೇಹಿತರೆ, TET ಇದು ಸಾಮಾನ್ಯ ಪರೀಕ್ಷೆ ಅಲ್ಲ. TET ಅಂತ ಹೇಳಿದ್ರೆ ಇದನ್ನು ಎನ್ ಸಿ ಆರ್ ಟಿ ಮಾದರಿಯಲ್ಲೂ ಕೂಡ ಇರುತ್ತೆ. ಗ್ರಾಮದ ಶಾಲೆಗಳಲ್ಲಿ ಓದಿರುವ ಶಿಕ್ಷಕರಿಗೆ ಈ ಲೆವೆಲ್ ತುಂಬಾ ಹೈ. ಆದ್ದರಿಂದ ಪಾಸ್ ರೇಟ್ ಕಡಿಮೆ ಆಗುತ್ತೆ. TET ಪಾಸ್ ಆಗಲು ಮತ್ತೆ ಕೋಚಿಂಗ್, ನೋಟ್ಬುಕ್ಗಳು, ಆನ್ಲೈನ್ ತರಬೇತಿ ಇದಕ್ಕೆಲ್ಲ ಶಿಕ್ಷಕರು ತಮ್ಮ ಜೇಬಿನಿಂದ ಹಣ ತೆಗಿಲೇಬೇಕು. ಒಂದು ಕಡೆ ಶಾಲೆಯ ಕೆಲಸ, ಇನ್ನೊಂದು ಕಡೆ TET ಎಕ್ಸಾಮ್. ಇದರಿಂದ ಮೆಂಟಲ್ ಸ್ಟ್ರೆಸ್ ಮತ್ತೆ ಹೆಚ್ಚಾಗುತ್ತೆ. ಬಹಳ ರಾಜ್ಯಗಳಲ್ಲಿ ಶಿಕ್ಷಕರು ಈಗಾಗಲೇ ಸಿಇಟಿ, ರಾಜ್ಯ ಟೀಚರ್ಸ್ ಎಕ್ಸಾಮ್ ಇವೆಲ್ಲ ಪಾಸ್ ಆಗಿ ಕೆಲಸಕ್ಕೆ ಸೇರಿದ್ದಾರೆ. ಇದರ ಮೇಲೆಯೂ ಕೂಡ TET ಕಂಪಲ್ಸರಿ ಯಾಕೆ ಅನ್ನೋ ಪ್ರಶ್ನೆ. ಸೀನಿಯರ್ ಶಿಕ್ಷಕರಿಗೆ ವಯಸ್ಸಿನ ಸಮಸ್ಯೆ, ಫಾರ್ಟಿ ಫೈವ್ ಪ್ಲಸ್ ಆಗಿದೆ. ಕಾನ್ಸಂಟ್ರೇಷನ್ ಕಡಿಮೆ, ಮೆಮೊರಿ ಪವರ್ ಓದುವುದಕ್ಕೆ ಸಾಲದು. ಅವರಿಗೆ ಮತ್ತೆ ಪೇಪರ್ ಬರೆಯೋದು ಆಲ್ಮೋಸ್ಟ್ ಇಂಪಾಸಿಬಲ್. ಇಷ್ಟು ವರ್ಷ ಕೆಲಸ ಮಾಡಿ ಎಲ್ಲ ಪರೀಕ್ಷೆ ಪಾಸ್ ಆಗಿ ನಮ್ಮ ಕರ್ತವ್ಯ ಮಾಡ್ತಾ ಇದ್ದೀವಿ. ಆದರೆ ಈಗ ಮತ್ತೆ TET ಯಾಕೆ ಕಡ್ಡಾಯ ಅನ್ನೋದು ಶಿಕ್ಷಕರ ಪ್ರಶ್ನೆ. ಮಕ್ಕಳ ಮೇಲೆ ಪರಿಣಾಮ. TET ಕಡ್ಡಾಯ ಮಾಡೋದ್ರಿಂದ ಮಕ್ಕಳ ಮೇಲೆ ಆಗುವಂತಹ ಪರಿಣಾಮ, ಶಿಕ್ಷಕರ ಗುಣಮಟ್ಟ ಹೆಚ್ಚುತ್ತೆ. ಇದರಿಂದ ಮಕ್ಕಳು ಲರ್ನಿಂಗ್ ಲೆವೆಲ್ ಕೂಡ ಇಂಪ್ರೂವ್ ಆಗುತ್ತೆ. TET ಒಂದು ಕಷ್ಟವಾದ ಎಕ್ಸಾಮ್, ಆದ್ದರಿಂದ ಪಾಸ್ ಆಗುವವರು ಸಬ್ಜೆಕ್ಟ್ನಲ್ಲಿ ಸ್ಟ್ರಾಂಗ್, ಟೀಚಿಂಗ್ ಸ್ಕಿಲ್ಸ್ ಉತ್ತಮ. ಹೀಗಾಗಿ ಮಕ್ಕಳಿಗೆ ಕ್ವಾಲಿಟಿ ಎಜುಕೇಶನ್ ಸಿಗುತ್ತೆ. ಎಜುಕೇಶನ್ ಬೇಸ್ ಬಲವಾಗಿದ್ರೆ competitive exam, higher studies, career ಇವೆಲ್ಲದಕ್ಕೂ ಮಕ್ಕಳು ಮುಂದೆ ಬರುತ್ತಾರೆ. ಗ್ರಾಮೀಣ ಶಾಲೆಗಳ ಗುಣಮಟ್ಟ, ಹಳ್ಳಿಗಳಲ್ಲಿ ಕೆಲವೊಮ್ಮೆ ಟ್ರೈನಿಡ್ ಟೀಚರ್ಸ್ ಇರೋದಿಲ್ಲ, ಕ್ವಾಲಿಟಿ ಟೀಚಿಂಗ್ ತುಂಬಾ ಕಡಿಮೆ. TET ಕಡ್ಡಾಯ ಮಾಡಿದ್ರೆ ಗ್ರಾಮ ನಗರ ಶಾಲೆಗಳ ಮಧ್ಯೆ ಇರುವ ತಾರತಮ್ಯ ಕೂಡ ಕಡಿಮೆಯಾಗುತ್ತೆ. ಇದು ಮಕ್ಕಳಿಗೆ ತುಂಬಾ ಲಾಭ. ಸ್ನೇಹಿತರೆ, TET ಕಡ್ಡಾಯ ಮಾಡಿದ್ರೆ ಮಕ್ಕಳಿಗೆ ಉತ್ತಮ ಶಿಕ್ಷಣ ಸಿಗುವುದು ಸತ್ಯ. ಆದರೆ ತುಂಬಾ ವರ್ಷಗಳಿಂದ ಸೇವೆ ಮಾಡ್ತಾ ಇರುವಂತಹ ಶಿಕ್ಷಕರಿಗೂ ತಮ್ಮದೇ ಆದ ಸವಾಲುಗಳು ಕೂಡ ಇರುತ್ತೆ. ಒಂದೆಡೆ ದೇಶದ ಶಿಕ್ಷಣದ ಗುಣಮಟ್ಟ ಹೆಚ್ಚಿಸುವ ಸರ್ಕಾರದ ಹೊಣೆ, ಇನ್ನೊಂದೆಡೆ ತನ್ನ ಜೀವನವನ್ನೇ ವಿದ್ಯಾಭ್ಯಾಸಕ್ಕೆ ಮುಡುಪು ಹಾಕಿದ ಶಿಕ್ಷಕರ ಭವಿಷ್ಯ ಎಂಬ ದೊಡ್ಡ ಪ್ರಶ್ನೆ. ಹೀಗಾಗಿ ಎರಡು ಕಡೆಗಳ ಸಮಸ್ಯೆ ಹಾಗೂ ಲಾಭಗಳನ್ನು ನೋಡಿಕೊಂಡು ಶಿಕ್ಷಕರು ಮತ್ತು ಸರ್ಕಾರ ಇಬ್ಬರಿಗೂ ನ್ಯಾಯ ಆಗುವಂತಹ ಮಧ್ಯಮ ಮಾರ್ಗ ಬೇಕು. ಶಿಕ್ಷಕರ ಅನುಭವ ಕಾಪಾಡಿ ಮಕ್ಕಳ ಭವಿಷ್ಯ ಸೇಫ್ ಆಗಿ ಉಳಿಸುವಂತಹ ಪರಿಹಾರ ಬಂದಾಗ ಮಾತ್ರ ಈ ತಕರಾರಿಗೆ ಸಮಾಧಾನ ಸಿಗುತ್ತೆ. ಸ್ನೇಹಿತರೆ, ಹಾಗಿದ್ರೆ ಇದಕ್ಕೆ ಅಂತಿಮವಾಗಿ ಹೇಳೋದು ಒಂದೇ, ಮಕ್ಕಳ ಫ್ಯೂಚರ್ ಕೂಡ ಮುಖ್ಯ, ಶಿಕ್ಷಕರ ಫ್ಯೂಚರ್ ಕೂಡ ಈಕ್ವಲ್ ಆಗಿ ಮುಖ್ಯ. ಹಾಗಿದ್ರೆ ಪ್ರತಿಯೊಬ್ಬರು ಕೂಡ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ನಿಮ್ಮ ನಿಶಾಂತ್.